ಅಯ್ಯ ಮಹೇಶ್ವರ, ನಿನ್ನನ್ನು ನೋಡುವಾಗ ಆಶ್ಚರ್ಯವಾಗ್ತಾ ಇದೆ. ಈ ತುಹಿನಾದ್ರಿಯ ತಪ್ಪಲಿಗೆ ನೀನು ಕೂಡ ಬಂದಿದ್ದಿ ಕೈಲಾಸವನ್ನು ಬಿಟ್ಟು. ನಾನು ವೈಕುಂಠವನ್ನು ಬಿಟ್ಟು ಬರಬೇಕಾದಂತಹ ಪರಿಸ್ಥಿತಿ ಒದಗಿ ಬಂದಿದೆ. ಯಾಕೆ ಎಂಬುದಾಗಿ ನನಗೂ ಅರ್ಥ ಆಗ್ತಾ ಇಲ್ಲ. ಭಾವ, ಯಾಕೆ ಈ ಅಭಾವ? ಬಾ, ಚಂದ್ರಕಾಂತ ಶೀಲೆ ಇದೆ, ಅಲ್ಲಿ ಕುಳಿತು ಯೋಚಿಸೋಣ.
ನಳಿನ ಭವಸುರರ ಒಡಗೋಡು ನಡೆತೋದು ವೈಕುಂಠ ಕಾಣದಿರಲು. ಬಳಿಕ ಕೈಲಾಸ ಕೈತರಲಾಗ ಪುರಹರನು ನಿಳಯನೊಳಗೆ ಕಾಣಿಸೆ. ಬಳಿಕವರು ತಿಳುಗಿದ ಶರೀರ ನುಡಿ ಹರಿಹರರು ತುಹಿನಾದ್ರಿಯೊಳಗಿರ್ಪ ಕದನವನ್ನು ಹರಿಹರರ ಪದ ಕೆರಗಿ ದುರುಳ ಮಹಿಷಾಸುರನ ಉಪಟಳವಿ ತರಹರಿಸುತ್ತಿಗೆ ಮಾನಿಗೆ ಒರೆ ಒರೆ ನಾನು.
ಕೈಲಾಸದಲ್ಲಿ ನೋಡುವಾಗ ಹರನು ಕಾಣುತ್ತಾ ಇಲ್ಲ.
ಹರನೂ ಕಾಣಿಸ್ತಾ ಇಲ್ಲ,
ಈ ಕಡೆ ವೈಕುಂಠವನ್ನು ನೋಡುವಾಗ ಹರಿಯೂ ಕಾಣುತ್ತಾ ಇಲ್ಲ.
ಅಲ್ಲಿ ಹರಿಯೂ ಕಾಣಿಸ್ತಾ ಇಲ್ಲ.
ಏನಿರಬಹುದು?
ಹಾಗಿದ್ದರೆ ಅದು ಅಶರೀರವಾಣಿ ಕೇಳ್ತಾ ಇದೆ. ಹರಿ ಹರ ಹರಿ ಇರುವರು ಚಂದ್ರಕಾಂತ ಶಿಲೆಯಲ್ಲಿ ಕುಳಿತುಕೊಂಡು ಅದೇ ಮಹಿಷಾಸುರನ ವಧೆಗಾಗಿ ಆಲೋಚಿಸ್ತಾ ಇದ್ದಾರೆ, ಸಮಾಲೋಚಿಸ್ತಾ ಇದ್ದಾರೆ, ಚರ್ಚಿಸ್ತಾ ಇದ್ದಾರೆ. ಆದ್ದರಿಂದ ಆ ಕಡೆಗೆ ತೆರಳೋಣ.
ಅಯ್ಯ ಬ್ರಹ್ಮ, ದೇವೇಂದ್ರಾದಿ ಸುಮನಸರನ್ನು ಒಳಗೂಡಿಕೊಂಡು ಇತ್ತ ಕಡೆ ಬರಬೇಕಿದ್ರೆ ಕಾರಣವೇನಯ್ಯ?
ಮಹಿಷಾಸುರನ ಉಪಟಳ ಹೆಚ್ಚಾಗಿ ಸ್ವರ್ಗದತ್ತ ದಾಳಿ ಮಾಡುವಂತ ಸಂದರ್ಭದಲ್ಲಿ ದೇವಾದಿ ದೇವತೆಗಳು ನಮ್ಮಲ್ಲಿ ಬಂದು ವಿನಂತಿಯನ್ನು ಮಾಡಿದಾಗ ತಾವು ತಮ್ಮೆಡೆಗೆ ಬಂದಿದ್ದೇವೆ. ಶ್ರೀಮನ್ನಾರಾಯಣ ತಾವು ಇದಕ್ಕೆ ಉಪಾಯ.
ಮಹಿಷಾಸುರನ ಉಪಟಳವೇ, ನೀವೆಲ್ಲರೂ ತತ್ತರಿಸಿ ಹೋಗಿದ್ದೀರಾ. ಯೋಚನೆ ಮಾಡುವಂತಹ ಅಗತ್ಯವಿಲ್ಲ. ನಾನು ಹಾಗೂ ಹರನು ಈ ಚಂದ್ರಕಾಂತ ಶಿಲೆಯಲ್ಲಿ ಕುಳಿತು ಯೋಚಿಸುವುದು ಅದನ್ನೇ, ಯಾವಾಗ ಮಹಿಷನ ವಧೆ ಎಂಬುದಾಗಿ. ಆದ ಕಾರಣ ಇವತ್ತು ನಮಗೆ ಸಮಯ ಒದಗಿ ಬಂದಿದೆ. ನಮ್ಮೆಲ್ಲರ ಶಕ್ತಿಯನ್ನು, ನನ್ನೊಳಗಿರುವ ಅಂತಃಸತ್ವವನ್ನು ಹೊರಗೆ ತೆಗೆಯುತ್ತೇನೆ ನೋಡೋಣ.
ಹೊರಗೆಳೆದಿದ್ದೇನೆ. ದುಷ್ಟ ಮಹಿಷನ ವಧೆಗೆ ನನ್ನ ಶಕ್ತಿಯನ್ನು ದಾರಿ. ನಾವೆಲ್ಲ ದೇವತೆಗಳು ಒಂದುಗೂಡಿಕೊಂಡು ನಮ್ಮೊಳಗಿನ ಅಂತಃಸತ್ವವನ್ನು ಮಹಿಷನ ವಧೆಗಾಗಿ ಅಂತಃಕರಣದಿಂದ.
ನಾರಿಯ ಕೃತಿ ತಳೆದು ಧರೆಗಿಳಿಯೇ ಸುರರು ಜಯ ಜಯ ನುತಿಗೈದ.
ಜಯ ಜಯ.
ದೇವಿ ಹೇ ಪಾವನ ಚರಿತೆ ದೇವಿ ಪಾವನ ಚರಿತೆ ನೀನೇ ಕಾವುದು ಕರುಣದಿ ನಮ್ಮನು ಮಾತೆ.
ಭಾವಶುದ್ಧಿಯೊಳು ಪದವ ತಾಯೇ ನಾವು ಮರೆಗೋಡೆವು ಕರುಣಿಸು ಭಯವ ದೇವಿ ಪಾವನ ಚರಿತೆ ಜನನಿ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ.
ಜಯ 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 ಜಯ.
ಬ್ರಹ್ಮ ನಾರಾಯಣ
ಜನನಿ
ತಾಯೇ
ಪರಮೇಶ್ವರ ಇಂದ್ರಾದಿ ಸುಮನಸರೇ, ಮನುಮುನಿಗಳೇ, ಮಾತೆ, ಎಲ್ಲರೂ ಏಳಿರಿ, ಎದ್ದೇಳಿರಿ, ಧೈರ್ಯವನ್ನು ತಾಳಿರಿ.
ಅಮ್ಮ, ಹಾ ಹಾ.
ಅಪ್ರಮೇಯಳು ಸ್ವಪ್ರಕಾಶಳು ಪ್ರಣವಾಕ್ಷರ ಪ್ರತಿಪಾದ್ಯಳು ಆದ ನನ್ನನ್ನು ಪ್ರತ್ಯಕ್ಷೀಕರಿಸಿದ್ದೀರಿ. ಮಕ್ಕಳೇ, ನಿಮ್ಮ ಮುಖಾರವಿಂದವು ಕಂದಿ ಹೋಗಿದೆ, ಕಪೋಲದ ಮೇಲೆ ಕಣ್ಣೀರ ಧಾರೆ. ಕಷ್ಟ ಬಂತೆ ಯಾರಿಂದ ಹೇಳಿರಿ, ಪರಿಹರಿಸಿಕೊಡುತ್ತೇನೆ.
ಜನನಿ
ಮಾತನಾಡಿದು ಖಳಗಿಶನು ವಿಧಾಯಿಗ ವರಬರದಿ ಸುರಭ್ರಾತಗೆಡಿಸಿ ನಿರ್ಭೀತಿಗೆ
ಜನನಿ, ಜಗಜ್ಜನನಿ, ನಿಮ್ಮನ್ನು ಪ್ರತ್ಯಕ್ಷೀಕರಿಸಬೇಕಾದ್ರೆ ಬಲವಾದ ಕಾರಣವಿದೆ ತಾಯಿ.
ಹ್ಮ್
ತ್ರಿಮೂರ್ತಿಗಳು ನಾವು ಒಂದಾಗಿ, ಸುಮನಸರೆಲ್ಲರೂ ಒಟ್ಟಾಗಿ ನಿನ್ನನ್ನು ಸ್ತುತಿಸಿದ ಕಾರಣ ನೀನು ಈ ರೂಪದಿಂದ ನಮ್ಮ ಮುಂದೆ ಕಣ್ಣ ಮುಂದೆ ಪ್ರತ್ಯಕ್ಷಳಾಗಿದ್ದಿ ತಾಯಿ.
ಹ್ಮ್ ಹ್ಮ್
ದುರುಳ ಮಹಿಷನ ಬಾಧೆಯಿಂದ ಲೋಕವೆಲ್ಲ ತತ್ತರಿಸಿ ಹೋಗಿದೆ ತಾಯಿ.
ಹ್ಮ್ ಹ್ಮ್
ಅವನ ಈ ಬಾಧೆಗೆ ಕಾರಣ ನಮ್ಮ ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವರು.
ಹ್ಮ್
ಅವರು ಯಾರು ಕೇಳಿದ್ರು ಕೂಡ ಆಚೆ ಈಚೆ ನೋಡದ ಎಲ್ಲವನ್ನು ಕೊಟ್ಟು ಬಿಡುವಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿದಂತಹ ನಮ್ಮ ಸೃಷ್ಟಿಕರ್ತ ಬ್ರಹ್ಮ.
ಹ್ಮ್
ಆ ಬ್ರಹ್ಮನ ದೆಸೆಯಿಂದಾಗಿ ಆ ಮಹಿಷ ದುಷ್ಟನಾಗಿ ಮೆರೆದು ಲೋಕಕ್ಕೆ ಕಂಟಕನಾಗಿದ್ದಾನೆ.
ಹ್ಮ್ ಹ್ಮ್
ಸುರಪಾದಿ ಸುಮನಸರನ್ನೆಲ್ಲ ದೆಸೆಗೆಡಿಸಿ ನಮಗೆ ಎಲ್ಲ ಊರೇ ಇಲ್ಲದ ಹಾಗೆ ಮಾಡಿಬಿಟ್ಟಿದ್ದಾನೆ ತಾಯೇ. ಅವನ ಉಪಟಳದಿಂದ ಕಂಗೆಟ್ಟಿದ್ದೇವೆ ನಮಗೆ.
ಹ್ಮ್. ತ್ರಿಮೂರ್ತಿಗಳೇ,
ಜನನಿ,
ಸುರಪ ಮುಖ್ಯಾಮರರೇ,
ಅಮ್ಮ,
ತಿಳಿಯಿತು ತಿಳಿಯಿತು. ದುರುಳನಾದ ಮಹಿಷನು ಬ್ರಹ್ಮನ ವರಬಲದಿಂದ ಕುಬ್ಬಿ ಸುರಪರಿವಾರವನ್ನು ಸೋಲಿಸಿ ಮೆರೆವನೆ. ಆ ದುಷ್ಟ ಮಹಿಷನನ್ನು ವಧಿಸಿ ನಿಮಗೆಲ್ಲ ಮಂಗಳ ಉಂಟು ಮಾಡುತ್ತೇನೆ, ಭಯಗೊಳ್ಳದಿರಿ.
ಜಯ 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 ಜಯ
ಸಕಲರು ಮಣಿಯಲಾಗಿ ಜಯ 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 ಸಕಲರು ಮಣಿಯಲಾಗಿ.
ಜಯ ಜಯ.
ವಿಶ್ವಕರ್ಮನು ಘನಧರದಿ ಶೋಭಿಸುವ ಭೂಷಣ ವದನರ್ಪಿದನು.
ಜಯ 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 ಜಯ.
ಹರಬ್ರಹ್ಮರೇ, ಜನನಿಯ ವೇದವಾಕ್ಯವನ್ನು ಕೇಳಿ ಬಹಳ ಸಂತೋಷಗೊಂಡಿದ್ದೇವೆ. ಆದರೆ ಈ ಮಹಿಷನ ಜೊತೆ ಯುದ್ಧಕ್ಕಾಗಿ ಮಾತೆ ಹೀಗೆ ಹೋಗುವುದೇ ಎಂಬುದಾಗಿ ಯೋಚನೆ ಮಾಡಿದಾಗ ಖಂಡಿತ ಸಾಧ್ಯವಿಲ್ಲ. ಅದಕ್ಕೋಸ್ಕರ ವಿಶ್ವಕರ್ಮರೇ ಸರ್ವ ವಸನ ಭೂಷಣಾದಿಗಳನ್ನು ಕೊಟ್ಟು ತಾಯಿಯನ್ನು ಅಲಂಕರಿಸಿದವರಿದ್ದಾರೆ. ಆದರೆ ಅಷ್ಟೇ ಸಾಕಾಗಲ್ಲ, ತಾಯಿ ಹೋಗುವುದು ರಣಕ್ಷೇತ್ರಕ್ಕೆ, ಯುದ್ಧಕ್ಕೆ. ಆ ದೃಷ್ಟಿಯಿಂದ ನೋಡಿದರೆ ಮಾತೆಗೆ ನಮ್ಮಿಂದಾದ ಕಾಣಿಕೆಯನ್ನು ನಾವು ಅರ್ಪಿಸಬೇಕಾದ್ದು ನಮ್ಮದಾದ ಕರ್ತವ್ಯ, ಧರ್ಮ. ಹಾಗಿದ್ದರೆ ಯಾವುದನ್ನು ಅರ್ಪಿಸಲಿ ಎಂಬುದಾಗಿ ನೋಡಿದಾಗ ತ್ರಿಮೂರ್ತಿಗಳೇ,
ವನಜನಾಭನು ಕರದ ಚಕ್ರವಾಹನ
ಮಹಿಷನ ವಧೆಗಾಗಿ ಶ್ರೀಚಕ್ರವಮ್ಮ.
ತ್ರಿನಯನಾಗ ತ್ರಿಶೂಲನು ಕನಕ ಗರ್ಭನು ಬ್ರಹ್ಮದಂಡ
ದುರುಳ ಮಹೇಶನ ವಧೆಗಾಗಿ ಬ್ರಹ್ಮದಂಡವನ್ನು ಸಮರ್ಪಿಸ್ತೇವೆ.
ವಿನಯದಿಂದಲೇ ಸುರಪ ಕುಲಿಶವ.
ಮಹಿಷನ ವಧೆಗಾಗಿ ಇದೋ ನನ್ನ
ಅನಿಮಿಷರು ಶಕ್ತ್ಯಾಯುಧಂಗಳ ಮಣಿದು ಮಾತೆಯ ಪದದೊಡಿರಿಸುತ್ತ ನುತಿಸಿದ ಭಯದೇ. ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ.
ಜಯ ಜಯ.
ಜಯ ಜಯ ಹರಬ್ರಹ್ಮರೇ, ಸುಮನಸರೇ, ಮಾತೆಗೆ ನಮ್ಮ ನಮ್ಮ ಆಯುಧಗಳನ್ನು ಸಮರ್ಪಿಸಿ ಆಯಿತು. ಮಾತೆ ಯುದ್ಧಕ್ಕೆ ಹೋಗಲು ಸನ್ನದ್ಧಳಾಗಿದ್ದಾಳೆ. ಆದರೆ ಇಷ್ಟೇ ಸಾಕಾಗುವುದಿಲ್ಲ. ಮಾತೆ ಯುದ್ಧಕ್ಕೆ ಹೋಗಬೇಕಿದ್ರೆ ವಾಹನದ ವ್ಯವಸ್ಥೆಯು ಆಗಬೇಕಲ್ವೇ? ಹಾಗೆ ನೋಡುವಾಗ ಪರ್ವತರಾಜನೇ ಸಿಂಹನಾಗಿ ಇಳಿದು ಬರ್ತಿದ್ದಾನೆ. ಸಿಂಹವಾಹಿನಿಯಾಗಬೇಕು.
ತ್ರಿಮೂರ್ತಿಗಳೇ,
ಅಮ್ಮ.
ಇಂದ್ರಾದಿ ಸುಮನಸರೇ, ನೀವಿತ್ತ ಆಯುಧಗಳನ್ನು ಅಷ್ಟಭುಜಗಳಲ್ಲಿ ಧರಿಸಿಕೊಂಡಿದ್ದೇನೆ. ಇದೇ ಪ್ರಸ್ತಾವನ ಶುಭ ಮುಹೂರ್ತ. ದೇವದುಂದುಬಿ ಮೊಳಗುವ ಈ ವೇಳೆಯಲ್ಲಿ ಧರ್ಮದ ಉದ್ಧಾರಕ್ಕಾಗಿ, ಬ್ರಹ್ಮಾಂಡದ ಉದ್ಧರಣಕ್ಕಾಗಿ, ಆ ದುಷ್ಟ ಮಹಿಷನ ವಧೆಗಾಗಿ ಸಿಂಹವಾಹಿನಿಯಾಗುತ್ತೇನೆ. ಸಿಂಹವಾಹಿನಿಯಾಗುತ್ತೇನೆ. ಸಿಂಹವಾಹಿನಿ.
ಜಯ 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 ಜಯ.